ಯಾವುದಾದ್ರೂ ಈ ಥರ ಪ್ಲಾಸ್ಟಿಕ್ ಡಬ್ಬಿಗಳಿದ್ರೆ ಒಮ್ಮೆ ಹೀಗೆ ಸುಟ್ಟು ನೋಡಿ ಎಲ್ಲರಿಗೂ ನಮಸ್ಕಾರ ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ ನಾನಿಲ್ಲಿ ಚಿಕ್ಕದು ಒಂದು ಬೌಲನ್ನು ತೊಗೊಂಡು ಅದಕ್ಕೆ ಒಂದು ಚಮಚ ಕೊಬ್ಬರೆ ಎಣ್ಣೆ ಹಾಕಿದ್ದೀನಿ ನಿಮ್ಮ ಹತ್ರ ನಾರ್ಮಲ್ ಕರ್ಪೂರ ಅಥವಾ ಪಚ್ಚ ಕರ್ಪೂರ ಇದ್ದರೆ ಒಂದು ಬಿಲ್ಲೆ ಗಾತ್ರದಲ್ಲಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ ಅಮೃತಾಂಜನ್ ಅಥವಾ ಜೆಂಡು ಬಾಂಬಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ ನಿಮ್ಮ ಹತ್ರ ಸ್ವಲ್ಪ ನೀಲಗಿರಿ ಎಣ್ಣೆ ಇದ್ದರೆ ಅದನ್ನು ಕೂಡ ಒಂದು ಡ್ರಾಪ್ ಹಾಕ್ಕೊಳ್ಳಿ ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಚಳಿಗೆ ಮೂಳೆಗಳ ಸಮಸ್ಯೆ ಇರುತ್ತೆ ಜಾಯಿಂಟ್ ಪೇಯ್ನ್ ಇರುತ್ತೆ ಕೈ ಏನಾದರೂ ಏಟಾದಾಗ ಅಕಸ್ಮಾತಾಗಿ ಏಟಾದಾಗ ತುಂಬ ಪೇಯ್ನ್ ಆಗುತ್ತೆ ನೋಡಿ ಅರ್ಜೆಂಟಲ್ಲಿ ಮಾಡಿಕೊಳ್ಳುವಂತಹ ಒಂದು ಮಸಾಜ್ ಆಯಿಲ್ ಅಂತಲೇ ಹೇಳ್ಬೋದು ತುಂಬ ಚೆನ್ನಾಗಿ ನೋವೆಲ್ಲ ಕಡಿಮೆ ಆಗುತ್ತೆ ರಾತ್ರಿ ಈ ರೀತಿ ಮಸಾಜ್ ಮಾಡಿ ನಿಮಗೆ ಕಾಲು ನೋವಿದ್ರೆ ಕಾಲು ನೋವು ಕೈ ನೋವಿದ್ರೆ ಕೈ ನೋವು ಮತ್ತು ಈ ಕೋಲ್ಡ್ ಆದಾಗ ಗಂಟ್ಲು ಜಾಸ್ತಿ ಇದ್ದರೆ ಈ ಎಣ್ಣೆಯನ್ನು ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮಗೆ ಒಳಗೆ ನೋವೆಲ್ಲ ಕಡಿಮೆ ಆಗುತ್ತೆ ಟ್ರೈ ಮಾಡಿ ನೋಡಿ ಈ ಒಂದು ಎಣ್ಣೆಯನ್ನು ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ ನಿಮ್ಮೆಲ್ಲರಿಗೂ ಈ ಎಣ್ಣೆ ತುಂಬ ಯೂಸ್ ಆಗುತ್ತೆ ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ ಸೋಪ್ ಹಾಕುವ ಖಾಲಿ ಬಾಕ್ಸ್ ತಗೊಂಡಿದ್ದೀನಿ ಸೋಪ್ ಪಾತ್ರೆ ಸೋಪ್ ಮುಗಿದ ಮೇಲೆ ಈ ಬಾಕ್ಸನ್ನು ಬಿಡ್ತೀವಿ ಈ ರೀತಿ ಯೂಸ್ ಮಾಡ್ಕೊಳ್ಳಿ ನೋಡಿ ಇಲ್ಲಿ ನಾನು ಈ ಒಂದು ಖಾಲಿ ಬಾಕ್ಸನ್ನು ಚೆನ್ನಾಗಿ ತೊಳೆತಿದ್ದೀನಿ ಇವಾಗ ಪಾತ್ರೆ ಸೋಪು ಖಾಲಿಯಾಗಿದೆ ಈ ಬಾಕ್ಸನ್ನು ಹೀಗೆ ಯೂಸ್ ಮಾಡ್ಕೊಳ್ಳಿ ನಿಮ್ಮ ಹತ್ರ ಏನಾದರೂ ಸೂಜಿ ಅಥವಾ ದಪ್ಪದಾಗಿರುವ ಕಬ್ಬಿಣ ಸರಳು ಅಥವಾ ಚಾಕು ಇದ್ದರೆ ಈ ರೀತಿಯಾಗಿ ಒಂದೊಂದೇ ಹೋಲ್ ಮಾಡ್ಕೊಂಬಿಡಿ ಈ ರೀತಿಯಾಗಿ ಫುಲ್ ಈ ರೌಂಡಾಗಿ ನಾವು ಎಲ್ಲ ಕಡೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಹೋಲ್ ಮಾಡ್ಕೊಂಬಿಡಿ ತುಂಬ ಯೂಸ್ ಆಗುತ್ತೆ ನಾವು ಸುಮ್ಮನೆ ಇಂಥ ಪ್ಲಾಸ್ಟಿಕ್ ಇದಿಲ್ಲ ಅಂದರೂ ಪರವಾಗಿಲ್ಲ ಒಂದು ಪ್ಲಾಸ್ಟಿಕ್ ಬಾಕ್ಸ್ ತಳುವಾಗಿರುವ ಬಾಕ್ಸ್ ಇದ್ದರೂ ಕೂಡ ಯೂಸ್ ಮಾಡ್ಕೊಳ್ಬೋದು ನಾವು ನೋಡಿ ನಾನು ಎಲ್ಲ ಕಡೆ ಹೋಲ್ ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿಯಾಗಿ ಮಾಡ್ಕೊಬೋದು ನೀವು ಈಗ ಇದಕ್ಕೆ ನೀರು ಹಾಕಿದರೆ ಚೆನ್ನಾಗಿ ನೀರು ಕೆಳಗಡೆ ನೀರೆಲ್ಲ ಹೋಗುತ್ತೆ ಈ ರೀತಿ ಆದರೆ ಸಾಕಾಗುತ್ತೆ ಈಗ ನಾವು ಸಿಂಕಲ್ಲಿ ನಾವು ಸಾಮಾನ್ಯವಾಗಿ ಊಟ ಮಾಡಿದ ತಕ್ಷಣ ಏನಾದರೂ ಈ ರೀತಿ ಸೊಪ್ಪುಸಾರು ಅನ್ನಗಳು ಮಾಡಿದಾಗ ಡೈರೆಕ್ಟಾಗಿ ಸಿಂಕಿಗೆ ಹಾಕೋದ ಬದಲು ಈ ರೀತಿಯಾಗಿ ನೋಡಿ ಈ ಬಾಕ್ಸಿಗೆ ಹಾಕಿದರೆ ಕಸ ಎಲ್ಲ ಈ ರೀತಿ ಉಳ್ಕೊಳ್ಳುತ್ತೆ ನೀರೆಲ್ಲ ಕೆಳಗಡೆ ಹೋಗುತ್ತೆ ಮತ್ತು ನಮಗೆ ಔಷ ತೆಗೆಯೋ ಒಂದು ಕೆಲಸ ಕಡಿಮೆ ಆಗುತ್ತೆ ಈ ಟಿಪ್ಸ್ ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ ನೋಡಿ ನಂತರ ಈ ರೀತಿ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಇದನ್ನು ಡೈರೆಕ್ಟಾಗಿ ಕಸದ ಬುಟ್ಟಿಗೆ ನಾವು ಹಾಕ್ಬೋದು ಇಂಥ ಸಣ್ಣ ಸಣ್ಣ ಟಿಪ್ಸ್ಗಳು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ ಇಂಥ ಬಾಕ್ಸ್ಗಳನ್ನು ಬಿಸಾಕದ ಬದಲು ಹಾಗೆ ಇಟ್ಕೊಂಡು ಇಂಥವಕ್ಕೆಲ್ಲ ಯೂಸ್ ಮಾಡ್ಕೊಳ್ಬೋದು ತೆಂಗಿನಕಾಯಿ ಹೊಡೆಯುವಾಗ ಕರೆಕ್ಟಾಗಿ ತೆಂಗಿನಕಾಯಿ ಒಡೆಯಲ್ಲ ನಾವು ಕರೆಕ್ಟಾಗಿ ತೆಂಗಿನಕಾಯಿ ಒಡಿಬೇಕಂದ್ರೆ ಈ ರೀತಿ ಮಾಡಬೇಕು ನಾವು ಒಡೆಯುವ ಜಾಗದಲ್ಲಿ ತೆಂಗಿನ ಯಾರು ಅಡ್ಡ ಸಿಕ್ಕಬಾರ್ದು ನೀಟಾಗಿ ಕಿತ್ಕೊಬೇಕು ತೆಂಗಿನಕಾಯಿ ಅಡ್ಡ ತೆಗೆದಾಗ ನೋಡಿ ಈ ಥರ ಒಂದೆರಡು ಕಡೆ ದಿಂಡು ಬರುತ್ತೆ ಈ ಥರ ಗಟ್ಟಿ ದಿಂಡು ಬರುತ್ತೆ ಆ ದಿಂಡು ಮೇಲೆ ಕಾಯಿ ಒಡಿಬೇಕು ನೀವು ಮಚ್ಚಲ್ಲಾದರೂ ಒಡಿರಿ ಕಲ್ಲಲ್ಲಾದರೂ ಒಡಿರಿ ಕುಟ್ಟ ಕಲ್ಲಲ್ಲಿ ಈ ದಿಂಡು ಮೇಲೆ ಒಂದೆರಡು ಸಾರಿ ಈ ಥರ ಒಡೆದ್ರೆ ಸಾಕು ನೀಟಾಗಿ ಹೋಳಾಗುತ್ತೆ ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಹೋಳಾಗ್ತಾ ಇದೆ ಅಂತ ಪೂಜೆ ಮಾಡುವ ಟೈಮಲ್ಲಿ ತೆಂಗಿನಕಾಯಿ ಹೊಡೆಯುವಾಗ ಗಮನವಿಟ್ಟು ಈ ದಿಂಡಿನ ಮೇಲೆ ಹೊಡೆದ್ರೆ ನೀಟಾಗಿ ಹೋಳಾಗುತ್ತೆ ನಂತರ ಈಗ ಅಡುಗೆ ಮಾಡುವಾಗ ನಾವು ಈ ಮೇಲೆ ಜುಟ್ಟುಗಳು ಈ ದಾರಗಳನ್ನೆಲ್ಲ ಕಿತ್ಕೊಂಡು ನೀಟ್ ಮಾಡ್ಕೊಳ್ಬಿಡಬೇಕು ಇಂಥ ಕಾಯಿನೂ ಒಂದೊಂದು ಸಲ ದಿಂಡು ಬಂದಿರೋಲ್ಲ ಒಂದೊಂದು ಸಲ ಒಂದೊಂದು ಕಾಯಲ್ಲಿ ಈ ಗಟ್ಟಿ ದಿಂಡು ಬರಲ್ಲ ಆವಾಗ ಗಟ್ಟಿ ದಾರ ತೊಗೊಳ್ಳಿ ಒಂದೆರಡು ಸುತ್ತು ಈ ಥರ ಸುತ್ಕೊಂಬಿಡಿ ಕರೆಕ್ಟಾಗಿ ಯಾರಿಗೆಲ್ಲ ಕಾಯಿ ಹೊಡಿಯೋಕ್ಕೆ ಬರಲ್ಲ ಪ್ರಾಬ್ಲಮ್ ಆಗುತ್ತೆ ಅನ್ನೋರು ಈ ಥರ ದಾರ ಸುತ್ಕೊಂಡ್ಬಿಡಿ ಒಂದು ರೌಂಡ್ ಈ ಥರ ದಾರ ಸುತ್ತಕೊಂಡು ಟೈಟಾಗಿ ಕಟ್ಬಿಡಿ ನಂತರ ಈ ದಾರದ ಮೇಲೆ ಹೊಡಿರಿ ನೀಟಾಗಿ ಹೋಳಾಗುತ್ತೆ ನೋಡ್ತಾ ಇರ್ಬೋದು ಇವಾಗ ನಾನು ಒಂದೆರಡು ಸಲ ಹೊಡ್ಕೊಂಡೆ ಅಷ್ಟೇ ಎಷ್ಟು ಚೆನ್ನಾಗಿ ಹೋಳಾಗಿದೆ ಅಂತ ಈ ಥರ ದಾರನ ಟೈಟಾಗಿ ಕಟ್ಟಿ ಹೊಡ್ಕೊಳ್ಳೋದ್ರಿಂದ ನೀಟಾಗಿ ಹೋಳಾಗುತ್ತೆ ಈ ಟಿಪ್ಸ್ ಯಾರಿಗೆಲ್ಲ ಕಾಯಿ ಒಡೆಯುವಾಗ ತೊಂದರೆ ಆಗುತ್ತೆ ಅವರಿಗೆಲ್ಲ ಯೂಸ್ ಆಗ್ಬೋದು ಟ್ರೈ ಮಾಡಿ ನೋಡಿ ಇಡ್ಲಿ ಪಾತ್ರೆ ಅಥವಾ ಇಡ್ಲಿ ಕುಕ್ಕರ್ನ ನಾನು ಹಬೇಲಿಟ್ಕೊಂಡಿದ್ದೀನಿ ಕಾಯಿ ತುಂಬ ಪೂಜೆಗೆ ಒಡೆದಿರ್ತೀವಿ ಅವನ್ನ ಒಣಸೋದಕ್ಕೆ ಆಗೋದಿಲ್ಲ ಹಾಳಾಗ್ಬಿಡುತ್ತೆ ಮತ್ತು ಅದನ್ನು ಫ್ರಿಜ್ಜಲ್ಲಿ ಡೈರೆಕ್ಟಾಗಿ ಇಡೋದ್ಕೊ ಇಡೋದಕ್ಕಿಂತ ಈ ರೀತಿಯಾಗಿ ಹಬೆ ಮಾಡ್ಕೊಂಬಿಡಿ ಎಷ್ಟು ಕಾಯಿ ಹೊಳಿಕೆ ಇದೆಯೋ ಎಲ್ಲವನ್ನು ಒಂದು ಹತ್ತಿಪ್ಪತ್ತು ನಿಮಿಷಗಳ ಕಾಲ ಹಬೆ ಮಾಡ್ಕೊಂಬಿಡಿ ನಂತರ ನೋಡಿ ಇವಾಗ ಹತ್ತಿಪ್ಪ ಇಪ್ಪತ್ತು ನಿಮಿಷಗಳ ಕಾಲ ನಾನು ಇದನ್ನು ಹಬೆ ಮಾಡ್ಕೊಂಡಿದ್ದೀನಿ ಈಗ ಈ ಥರ ಚಾಕುದಲ್ಲಿ ನಾವು ಚುಚ್ಚಿದಾಗ ಗೊತ್ತಾಗುತ್ತೆ ಮೇಲೆಲ್ಲ ಎದ್ಕೊಂಬಂದಿರುತ್ತೆ ಅದು ಈಗ ಎಲ್ಲವನ್ನು ನಾನು ತಕ್ಕೊಳ್ತಾ ಇದ್ದೀನಿ ತುಂಬ ಬಿಸಿ ಇರುತ್ತೆ ಇದಕ್ಕೆ ತಕ್ಷಣ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡ್ಬಿಡಿ ಇದು ಸ್ವಲ್ಪ ಬಿಸಿ ಇರುತ್ತೆ ಇದನ್ನು ಹಾಗೆ ತಣ್ಣಗಾಗಕ್ಕೆ ಬಿಟ್ಟು ಈಗ ನೋಡಿ ಒಂದು ಬೇಷನ್ ತೊಗೊಂಡಿದ್ದೀನಿ ಇದಕ್ಕೆ ತಣ್ಣೀರನ್ನು ಹಾಕ್ಕೊಂಡಿದ್ದೀನಿ ಮಿಕ್ಕಿರೋ ಒಂದೆರಡು ಮೂರು ಹೊಳಕೆ ಇತ್ತು ಅಂಥ ಕಾಯನ್ನು ಈ ಥರ ತಣ್ಣೀರಲ್ಲಿ ಮುಳುಗಿಸಿಡಿ ಯಾರ ಮನೇಲಿ ಫ್ರಿಜ್ ಇರಲ್ವೋ ಅಂಥವರು ಕಾಯನ್ನು ಫ್ರೆಶಾಗಿ ಖಾಲಿ ಆಗೋವ್ರಿಗೂ ಯೂಸ್ ಮಾಡ್ಬೋದು ಎರಡು ದಿನಕ್ಕೊಂದ್ಸಲ ನೀರು ಚೇಂಜ್ ಮಾಡಿ ಹಾಗೆ ಇಡಬೇಡಿ ಅಡುಗೆಗಳಿಗೆ ಫ್ರೆಶ್ ಆಗಿರೋ ತೆಂಗಿನಕಾಯಿ ಬೇಕಂದರೆ ಈ ರೀತಿ ಈ ಟಿಪ್ಸನ್ನು ಯೂಸ್ ಮಾಡ್ಕೊಳ್ಳಿ ಕಾಯಿ ತುಂಬ ಫ್ರೆಶ್ ಆಗಿರುತ್ತೆ ಈಗ ಹಬೆ ಮಾಡ್ಕೊಂಡಿರೋದ್ರಿಂದ ನೀಟಾಗಿ ಎದ್ದು ಬರುತ್ತೆ ನೋಡಿ ಕಷ್ಟಪಡೋದೇ ಬೇಡ ಎಷ್ಟು ಚೆನ್ನಾಗಿ ಎದ್ಕೊಂಬರುತ್ತೆ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಹಬೆ ಮಾಡಿಕೊಂಡಿದೆ ಎಷ್ಟು ಚೆನ್ನಾಗಿ ಈ ಚಿಪ್ಪಿನಿಂದ ಕಾಯಿ ಎದ್ದು ಬರ್ತಾ ಇದೆ ಕೊಬ್ಬರಿಯಿಂದ ಏನಾದರೂ ಸ್ವೀಟ್ ಮಾಡಬೇಕು ಅಂದಾಗ ಈ ಥರ ವೈಟ್ ಆಗಿರುವ ನಾವು ಪೌಡ್ರನ್ನು ರೆಡಿ ಮಾಡ್ಕೊಳ್ಬೋದು ಈಗ ಸಿಪ್ಪೆ ಕೂಡ ಅಷ್ಟೇ ಈ ಥರ ಒಂದು ಗ್ರೇಟರ್ನಿಂದ ನೀಟಾಗಿ ಇದರ ಸಿಪ್ಪೆ ಬರುತ್ತೆ ಎಲ್ಲ ಹೋಳುಗಳನ್ನು ಇದೇ ರೀತಿಯಾಗಿ ಸಿಪ್ಪೆ ತಗೊಳ್ತಾ ಇದ್ದೀನಿ ಯಾಕಂದರೆ ಹಬೆ ಮಾಡೋದ್ರಿಂದ ಬೇಗ ಬೇಗ ಇದು ಬಿಟ್ಕೊಳ್ಳುತ್ತೆ ಈ ಚಾಕುದಲ್ಲಿ ಕೂಡ ನೀವು ಈ ಸಿಪ್ಪೆನ ತೆಗಿಬೋದು ಗ್ರೇಟರ್ ಆದರೆ ಇದು ತುಂಬ ಈಸಿ ಆಗುತ್ತೆ ಇದೇ ರೀತಿಯಾಗಿ ಇನ್ನೆರಡು ಹೋಳುಗಳನ್ನು ನಾವು ಮೇಲುಗಡೆ ಸಿಪ್ಪೆಯೆಲ್ಲ ತಕ್ಕೊಂಡ್ಬಿಡೋಣ ಎಷ್ಟೋ ಸಲ ನಾವು ಹೊರಗಡೆಯಿಂದ ಕೊಬ್ಬರಿ ಪೌಡರ್ ತೊಗೊಂಡು ಬಂದಿರ್ತೀವಿ ರೆಡಿಮೇಡ್ ಕೊಬ್ಬರಿ ಪೌಡ್ರ್ ಅದ್ರ ಬದಲು ನಾವು ಮನೆಯಲ್ಲೇ ಮಾಡ್ಕೊಬೋದು ನೋಡಿ ಇವಾಗ ನಾನು ಹೋಳುಗಳನ್ನು ಸಿಪ್ಪೆಯೆಲ್ಲ ಬಿಡಿಸಿದ್ದೀನಿ ಎಷ್ಟು ಸುಲಭವಾಗಿ ಸಿಪ್ಪೆ ಕೂಡ ಬಿಟ್ಕೊಂಬಿಡ್ತು ಅಬೆ ಮಾಡ್ಕೊಂಡಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಈಗ ನೋಡಿ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಈ ಥರ ಸಣ್ಣ ಸಣ್ಣ ಸ್ಲೈಸ್ ಆಗಿ ನಾನು ಚಾಕುದಲ್ಲಿ ಕಟ್ ಇದ್ದೀನಿ ಇದು ಸ್ವಲ್ಪ ಅಬೆ ಆಗಿರೋದ್ರಿಂದ ಸ್ವಲ್ಪ ಮೆತ್ತಗಾಗಿರುತ್ತೆ ಕಟ್ ಮಾಡೋಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ ಇದನ್ನು ಮಿಕ್ಸಿ ಜಾರನ್ನ ಚೆನ್ನಾಗಿ ಡ್ರೈ ಮಾಡಿಕೊಂಡು ಹಸಿ ಅಂಶ ಇರಬಾರ್ದು ನಂತರ ಈ ಕೊಬ್ಬರಿ ಪೀಸನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ ಸೆವೆನ್ ಕಪ್ ಕೊಬ್ಬರಿ ಬರ್ಪಿ ಅಂತ ಮಾಡ್ತೀವಿ ನೋಡಿ ಅದಕ್ಕಂತೂ ಈ ಪೌಡ್ರ್ ತುಂಬ ಯೂಸ್ ಆಗುತ್ತೆ ಈಗ ಕೊಬ್ಬರಿ ಪೌಡ್ರ್ ರೆಡಿಯಾಯಿತು ರೆಡಿಮೇಡ್ ಪೌಡ್ರ್ ಏನು ಮಾಡ್ತೀರಾ ಅಷ್ಟು ಚೆನ್ನಾಗಿ ವೈಟಾಗಿ ಬಂದಿದೆ ನೋಡಿ ಇದನ್ನು ಇವಾಗ ಸ್ವಲ್ಪ ಹಸಿ ಅಂಶ ಇರುತ್ತೆ ಹಸಿ ಕೊಬ್ಬರಿ ಹಾಕಿರೋದ್ರಿಂದ ಕಬ್ಬಿಣದ ಬಾಂಡ್ಲೆ ಗಟ್ಟಿ ತಳದ ಬಾಣಲೆಯನ್ನು ಪಾತ್ರೆಯನ್ನು ತಗೊಂಡು ಇದನ್ನು ಹಸಿ ಅಂಶ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು ತಳ ಹಿಡಿಯಕ್ಕೆ ಬಿಡಬಾರ್ದು ಸ್ವಲ್ಪ ಬೇಕಿದ್ರೆ ತುಪ್ಪನ ನೀವು ಸ್ವಲ್ಪ ಸವರ್ಕೊಂಬಿಡಿ ನೋಡಿ ಈ ಥರ ಹಸಿ ಅಂಶ ಹೋಗೋವರೆಗೂ ಇದನ್ನು ಒಂದು ಐದು ನಿಮಿಷಗಳ ಕಾಲ ಇದೇ ರೀತಿಯಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು ರೆಡಿಮೇಡ್ ಕೋಕೋನಟ್ ಪೌಡರ್ ಹೇಗಿರುತ್ತೋ ಅದೇ ರೀತಿಯಾಗಿ ನಾವು ಮಾಡ್ಕೊಬೋದು ಇದನ್ನು ನಾವು ಫ್ರೈ ಮಾಡಿದ ತಕ್ಷಣ ಬಾಕ್ಸಿಗೆ ಹಾಕಬಾರ್ದು ಒಂದು ಅಗಲವಾದ ತಟ್ಟೆಯಲ್ಲಿ ಇದನ್ನು ಹಾರಾಕೊಂಬಿಡಿ ನಂತರ ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಒಂದು ನಾಲ್ಕೈದು ತಿಂಗಳು ಈ ಪೌಡ್ರನ್ನು ಯೂಸ್ ಮಾಡ್ಬೋದು ನೋಡಿ ಇವಾಗ ನಾನು ಮಾಡಿರೋ ಮೂರು ಮೂರು ಹೋಳಲ್ಲಿ ಇಷ್ಟು ಪೌಡರ್ ಬಂದಿದೆ ನಾನಿವಾಗ ಡೈರೆಕ್ಟಾಗಿ ಬಾಕ್ಸಿಗೆ ಹಾಕ್ಕೊಳ್ತೀನಿ ಬ್ಯಾಚುಲರ್ ಆಗಿರೋರಿಗೆ ಇಂಥ ಪೌಡರ್ ತುಂಬ ಯೂಸ್ ಆಗುತ್ತೆ ಹಾಕೋದ್ಕಿಂತ ಮೊದಲು ಗಾಳಿಗೆ ಸ್ವಲ್ಪ ಡ್ರೈ ಮಾಡಿಬಿಟ್ಟು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಆರು ತಿಂಗಳು ಆರಾಮಾಗಿ ಈ ಪೌಡರನ್ನು ಯೂಸ್ ಮಾಡ್ಬೋದು ಅಡುಗೆ ಮನೆಗಳಲ್ಲಿ ಜಿರ್ಲೆಗಳು ಜಾಸ್ತಿ ಇದ್ದರೆ ಹೀಗೆ ಮಾಡಿ ಒಂದು ಶಾಂಪು ತೊಗೊಂಡಿದ್ದೀನಿ ನಿಮ್ಮ ಹತ್ರ ಯಾವ ಶ್ಯಾಂಪೂ ಇದೆಯೋ ಆ ಶ್ಯಾಂಪು ತೊಗೊಳ್ಳಿ ಒಂದು ಬೌಲ್ ನೀರಿಗೆ ಈ ಶಾಂಪೂವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈಗ ಇದಕ್ಕೆ ವೆನಿಗರನ್ನು ಒಂದು ಚಮಚದಷ್ಟು ವೆನಿಗರ್ ಇದ್ದೀನಿ ತುಂಬ ಆಗಿ ಮಾಡುವಂತಹ ಈ ದಿಢೀರ್ ಲಿಕ್ವಿಡ್ ಅಂತಲೇ ಹೇಳ್ಬೋದು ಮನೆಯಲ್ಲಿ ಏನಾದರೂ ಒಂದು ಎರಡು ಜಿರ್ಲೆಗಳು ಕಾಣಿಸ್ತು ಅಂದ್ಕೊಳ್ಳಿ ರಾತ್ರಿ ಎಲ್ಲ ಕ್ಲೀನಿಂಗ್ ಅಂದರೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸಿಂಕನ್ನು ಕೂಡ ಕ್ಲೀನ್ ಮಾಡಿ ಈ ಥರ ಲಿಕ್ವಿಡನ್ನು ಚಿಮುಕ್ಸಿ ಸ್ವಲ್ಪ ನೀರಲ್ಲಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಬೇಕಿದ್ರೆ ಈ ರೀತಿಯಾಗಿ ಕಾಟನ್ ಏನಾದರೂ ಇತ್ತು ಅಂದರೆ ಕಾಟನಲ್ಲಿ ಈ ರೀತಿ ಅದ್ದಿ ಸಣ್ಣ ಸಣ್ಣ ಉಂಡೆಗಳನ್ನು ಪಕ್ಕದಲ್ಲಿ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ ಇದು ಎಲ್ಲಿ ಫ್ರಿಜ್ಜಡಿಗಾಗಿರ್ಬೋದು ವಾಷಿಂಗ್ ಮಿಷಿನ್ ಕೆಳಗಡೆ ಆಗಿರ್ಬೋದು ಅಲ್ಲೆಲ್ಲ ದಿವಾನ್ ಕೆಳಗಡೆ ಆಗಿರ್ಬೋದು ನಾವಲ್ಲಿ ಒಂದು ಬಟ್ಟೆಯಲ್ಲಿ ಕೂಡ ಸ್ಪ್ರೈ ಒಂದು ಸ್ಪ್ರೈಯಲ್ಲಿ ಕೂಡ ಮಾಡೋಕ್ಕಾಗೋದಿಲ್ಲ ಹಾಗಾಗಿ ಇಂಥ ಒಂದು ಉಂಡೆಗಳನ್ನು ನಾವು ಎಸಿಬೋದು ಒಂದೆರಡು ದಿನಗಳ ಕಾಲ ಆ ಒಂದು ಉಂಡೆ ಹಾಗೆ ಇರುತ್ತೆ ಮಿಕ್ಕಿರೋ ಲಿಕ್ವಿಡನ್ನು ನೋಡಿ ಈ ರೀತಿ ಸ್ಪ್ರೈ ಬಾಟಲಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ ಬನ್ನಿ ಈ ಉಂಡೆನ ಎಲ್ಲೆಲ್ಲ ಹಾಕೋದು ಅಂತ ನೋಡ್ಕೊಂಬರೋಣ ಮೊದಲು ನಮಗೆ ಈ ಜಿರಳೆ ಸಮಸ್ಯೆ ಇರೋದು ಅಡುಗೆ ಮನೆಯಲ್ಲಿ ನೋಡಿ ಅಡುಗೆ ಮನೆಯಲ್ಲಿ ಒಂದು ವಿಂಡೋಸ್ ಏನಾದ್ರು ಇತ್ತು ಅಂದರೆ ಅಲ್ಲಿ ಕೂಡ ಒಂದು ಉಂಡೆನ ನಾವು ಅಂಟಿಸ್ಬೋದು ಈ ಮೂಲೆ ಮೂಲೆ ಎಲ್ಲೆಲ್ಲಿ ಇರುತ್ತೋ ಅಲ್ಲೆಲ್ಲ ನಾವು ಇಲ್ಲಿ ಈ ಉಂಡೆನ ಅಂಟಿಸ್ಬಿಟ್ಟು ಮತ್ತೆ ಗ್ಯಾಸ್ ಕೆಳಗಡೆ ಒಂದೆರಡು ಉಂಡೆಗಳನ್ನು ಹಾಕೋದ್ರಿಂದ ಇದರ ಸ್ಮೆಲ್ಲಿಗೆ ಒಂದು ಚೂಡ ಜಿರ್ಲೆಗಳು ಇರೋದಿಲ್ಲ ಜಾಸ್ತಿ ಬಾಕ್ಸ್ಗಳನ್ನು ಎಲ್ಲಿ ಜೋಡಿಸಿರ್ತೀವಿ ಅಂತಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಈ ತರ ಸ್ಪ್ರೇನ ನಾವು ಅವಾಗವಾಗ ಮಾಡ್ಕೊಳ್ತಾ ಇರಬೇಕು ಇದು ದಿಢೀರ್ ಮಾಡುವಂಥ ಸ್ಪ್ರೇ ಆಗಿರ್ಬೋದು ಇದನ್ನು ನಾವು ರೆಡಿ ಮಾಡಿಟ್ಕೊಂಡ್ರೆ ತಕ್ಷಣದಲ್ಲಿ ನಾವು ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಬೋದು ಹೀಗೆ ಮಾಡೋದ್ರಿಂದ ಒಂದು ಸಣ್ಣ ಸಣ್ಣ ನೊರ್ಜೆಗಳು ಜಿರ್ಲೆಗಳು ಒಂದೂ ಇರೋದಿಲ್ಲ ನೋಡಿದ್ರಲ್ಲ ಸ್ನೇಹಿತರೆ ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ವಿಡಿಯೋಗೊಂದು ಲೈಕ್ ಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು